HIV ಇರುವಂತಹ ಒಂದು ಸೋಂಕಿತ ತಾಯಿಗೆ, ಅಂದರೆ ತಾಯಿ ಗರ್ಭಿಣಿ ಆಗೋಕ್ಕಿಂತ ಮುಂಚೆನೆ ಆ ತಾಯಿಗೆ HIV ಸೋಂಕು ಬಂದಿದ್ರೆ ಮುಂದೆ ಆ ತಾಯಿ ಹುಟ್ಟುವಂತ ಮಗುಗೆ ಬರುವಂತ HIV ಬರುವಂತ ಸಾಧ್ಯತೆಗಳು ಇರುತ್ತೆ. ಇದೇ ನಾಲ್ಕು ಮಾರ್ಗಗಳಿಂದ ಬರುತ್ತೆ. HIV ಇರುವಂತವ್ರ ಜೊತೆ ನಾವು ಮಾತಾಡೋದ್ರಿಂದಾಗ್ಲಿ, ಅವ್ರ ಜೊತೆ ಕೈ ಜೋಡಿಸೋದ್ರಿಂದಾಗ್ಲಿ, ಅವರ ಬಟ್ಟೆಗಳನ್ನು ನಾವು ಹಾಕೊಳ್ಳೋದ್ರಿಂದಾಗ್ಲಿ, ಒಂದೇ ಪ್ಲೇಟ್ ಅಲ್ಲಿ HIV ಇರುವಂತವ್ರು ನಾವು ಊಟ ಮಾಡೋದ್ರಿಂದಾಗ್ಲಿ, ಅವ್ರ ಜೊತೆ ನಾವು ಒಂದೇ ಕೋಣೆಯಲ್ಲಿ ವಾಸ ಮಾಡೋದ್ರಿಂದಾಗ್ಲಿ, ಬಾತ್ರೂಮು ಟಾಯ್ಲೆಟ್ ರೂಮುಗಳನ್ನ ಅವರು ಮತ್ತು ನಾವು ಒಂದೇ ಯೂಸ್ ಮಾಡುವಂತದ್ರಾಗ್ಲಿ, ಯಾವುದರಿಂದನೂ HIV ಇರುವಂತವರಿಂದ ಕಾಯಿಲೆ ನಮಗೆ ಬರಲ್ಲ. ಈ ರೀತಿಯಾಗಿ ಅದು ಹರಡಲ್ಲ. ಇನ್ನು ಕರ್ನಾಟಕದಲ್ಲಿ ಆರೋಗ್ಯ ಇಲಾಖೆಯಿಂದ ಸುಮಾರು 2024-25ನೇ ಸಾಲಿನಲ್ಲಿ 23,15,909 ಜನರಿಗೆ HIV ಪರೀಕ್ಷೆಯನ್ನ ಮಾಡಲಾಗಿದೆ ಈ ವರ್ಷದಲ್ಲಿ ಕರ್ನಾಟಕದಲ್ಲಿ. ಅದರಲ್ಲಿ 7,720 ಜನರು ಸೋಂಕಿತರಾಗಿದ್ದಾರೆ. ಜನಸಾಮಾನ್ಯರು 7,720 ಜನರಿಗೆ HIV ಬಂದಿದೆ ಅಂತ ಇದೆ. ಸೊ ಅದು ನಮ್ಮಲ್ಲಿ 0.33% ಅಷ್ಟು ನಮ್ಮಲ್ಲಿ ಅದು ಕಾಣಿಸ್ಕೊಂಡಿದೆ ಕರ್ನಾಟಕದಲ್ಲಿ. ಅದೇ ರೀತಿ 7,11,510 ಗರ್ಭಿಣಿ ಸ್ತ್ರೀಯರಿಗೆ ಪರೀಕ್ಷೆ ಮಾಡಿದ್ದೇವೆ. ಅದರಲ್ಲಿ 247 ಗರ್ಭಿಣಿ ಸ್ತ್ರೀಯರು ಸಹಿತ HIV positive ಬಂದಿರುವಂತವ್ರು ಆಗಿದ್ದಾರೆ. ನಂತರ ನಮ್ಮ ಕೋಲಾರ ಜಿಲ್ಲೆಯನ್ನು ತೆಗೆದುಕೊಂಡಾಗ ಕೋಲಾರ ಜಿಲ್ಲೆಯಲ್ಲಿ ಈ ಏಪ್ರಿಲ್ 24ರಿಂದ ಈ ಅಕ್ಟೋಬರ್ 2024ರವರೆಗೆ 75,494 ಜನರನ್ನ HIV ಪರೀಕ್ಷೆ, ಜನಸಾಮಾನ್ಯರನ್ನ HIV ಪರೀಕ್ಷೆ ಮಾಡಿಸಿದ್ದೇವೆ. ಅದರಲ್ಲಿ 278 ಜನ ನಮ್ಮ ಕೋಲಾರ ಜಿಲ್ಲೆಯವರು HIV ಬಾಧಿತರಾಗಿದ್ದಾರೆ. ಅಂದ್ರೆ HIV positive ಬಂದಿರೋರು ಕಂಡು ಬಂದಿದೆ. ಇನ್ನ ಅದು 0.37% ಅಷ್ಟು ನಮ್ಮಲ್ಲಿ ಕೋಲಾರಲ್ಲಾಗಿದೆ. ಅದರಲ್ಲಿ 16,382 ಗರ್ಭಿಣಿ ಸ್ತ್ರೀಯರಿಗೆ ಮಾಡಿದ್ದೇವೆ. 9 ಗರ್ಭಿಣಿ ಸ್ತ್ರೀಯರು ನಮ್ಮ ಕೋಲಾರ ಜಿಲ್ಲೆಯು ಸಹಿತ ಪಾಸಿಟಿವ್ ಇರುವಂತವರು ಕಂಡು ಬಂದಿದ್ದಾರೆ. ಇನ್ನು ನಮ್ಮ ಮುಳಬಾಗಿಲು ತಗೊಂಡಾಗ, ಮುಳಬಾಗಿಲು ತಾಲೂಕನ್ನು ತಗೊಂಡಾಗ 3,767 ಜನಸಾಮಾನ್ಯರಿಗೆ ನಾವು HIV ಪರೀಕ್ಷೆಯನ್ನು ಮಾಡಿದ್ದೇವೆ. ಅದರಲ್ಲಿ ನಮ್ಮ ತಾಲೂಕಲ್ಲೂ ಸಹಿತ 15 ಜನ HIV positive ಇರೋರು ಕಂಡು ಬಂದಿದ್ದಾರೆ. ಮತ್ತೆ 2,365 ಗರ್ಭಿಣಿ ಸ್ತ್ರೀಯರಿಗೆ ಪರೀಕ್ಷೆ ಮಾಡಿದ್ದೇವೆ. ಅದರಲ್ಲಿ ಒಂದು ಗರ್ಭಿಣಿ ಸ್ತ್ರೀಗೆ ನಮ್ಮಲ್ಲಿ HIV ಇದೆ ಅಂತ ಕಂಡು ಬಂದಿದೆ. ಸೊ ಇಷ್ಟೆಲ್ಲ HIV ಪರೀಕ್ಷೆಗಳು ಸಹಿತ ನಮ್ಮಲ್ಲಿ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಉಚಿತವಾಗಿ ಮಾಡ್ತೀವಿ. ಯಾವುದೇ ರೀತಿಯಾದಂತಹ ಇದಕ್ಕೆ ದುಡ್ಡಾಗ್ಲಿ ಫೀಸ್ ಆಗ್ಲಿ ಇರಲ್ಲ. ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ HIV ಪರೀಕ್ಷೆ ಆಗತ್ತೆ. ಆ ಪರೀಕ್ಷೆ ಆದ್ಮೇಲೆ ಇಷ್ಟು ಸಾರ್ ಹೇಳಿ ಇವ್ರು ಹೇಳಿದ್ರು, ಇಷ್ಟೆಲ್ಲ HIV positive ಬಂದ್ರು, ಇವ್ರ ಜನರಿಗೆ ಏನು ಮುಂದೆ ಏನು ಇವ್ರದ್ದು, ಇವ್ರಿಗೋಸ್ಕರನೇ ನಮ್ಮಲ್ಲಿ ART ಚಿಕಿತ್ಸೆ ಅಂತ ಒಂದಿದೆ. ಆಂಟಿ ರಿಟ್ರೋವೈರಲ್ ಥೆರಪಿ ಅಂತ ಹೇಳ್ತೀವಿ. ಅವರ ಜನಸಾಮಾನ್ಯ HIV ಬಾಧಿತರ ಗುಣಮಟ್ಟವನ್ನ ಇಂಪ್ರೂವ್ಮೆಂಟ್ ಅಂದ್ರೆ ಅವರ ಗುಣಮಟ್ಟವನ್ನು ಬೆಳೆಸೋಕ್ಕೆ ಅಥವಾ ಜೀವನ ಮಟ್ಟವನ್ನು ಸುಧಾರಿಸೋಕೆ ನೈತಿಕ ಬೆಂಬಲ ಕೊಡಲಿಕ್ಕೇನೆ ಒಂದು ART treatment ಅನ್ನೋದು ವರದಾನವಾಗಿದೆ. ಯಾಕಂದ್ರೆ HIV ಕಾಯಿಲೆಯನ್ನು ಸಂಪೂರ್ಣ ಗುಣ ಮಾಡ್ಲಿಕ್ಕೆ ಆಗಲ್ಲ. ಆದರೆ ಅವರು ಬಂದ ಮೇಲೇನು ಮತ್ತೆ ಒಂದು 20ರಿಂದ 30 ವರ್ಷ ಬದುಕಬೇಕಾದ್ರೆ ಈ ART ಚಿಕಿತ್ಸೆಯನ್ನು ತಗೊಳ್ತಾ ಇದ್ರೆ ಅವರಲ್ಲಿರುವಂತಹ ವೈರಲ್ ಲೋಡ್, ವೈರಸ್ಸಿನ ಸಂಖ್ಯೆ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ನಂತರ ಅವ್ರು ಏನ್ ಮಾಡ್ತಾರೆ, ಸಂಪೂರ್ಣವಾಗಿ ವೈರಸ್ ಕಡಿಮೆ ಮಾಡೋಕ್ಕಾಗಲ್ಲ, ಅದನ್ನ ನಿಯಂತ್ರಣವನ್ನು ಮಾಡ್ತೀವಿ. ಆಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇನ್ನೂ ಸ್ವಲ್ಪ ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಳೋದು ಸಾಧ್ಯತೆ ಇರುತ್ತೆ. ಇನ್ನ ಪ್ರತಿ ಸಾರಿ ಅಲ್ಲಿಗೆ ಹೋಗ್ಬೇಕು ARTಗೆ. ART ಅಂದ್ರೆ ನಮ್ಮಲ್ಲಿ ತಾಲೂಕು ಆಸ್ಪತ್ರೆಗಳಲ್ಲಿ SNR district hospital ಒಂದೇ ಒಂದು ART ಇರೋದು. ಸುಮಾರು ಮುಳಬಾಗ್ಲಿಂದ 20 ಕಿಲೋಮೀಟರ್ ಅಂತ ಅಲ್ಲಿಗೆ ಹೋಗಕ್ಕೆ 50ರಿಂದ 60 ಕಿಲೋಮೀಟರ್ ಪ್ರಯಾಣ ಮಾಡಬೇಕಾಗ್ತಿತ್ತು. ಅದಕ್ಕೆ ಅನುಕೂಲಕ್ಕಾಗಿ ಏನ್ ಮಾಡಿದೆ ಅಂದ್ರೆ ಸರ್ಕಾರ ಇವಾಗ ತಾಲೂಕಾ ಮಟ್ಟದಲ್ಲಿ ART ಚಿಕಿತ್ಸೆಯನ್ನು ಪ್ರಾರಂಭ ಮಾಡಿದೆ. ತಾಲೂಕಾ ಮಟ್ಟದಲ್ಲೇ ನಾವು ART ಚಿಕಿತ್ಸೆಯನ್ನು HIV ಬಾಧಿತರಿಗೆ ಅಲ್ಲೇನೆ ART ಚಿಕಿತ್ಸೆಯನ್ನು ಕೊಡ್ತಾ ಇದ್ದೇವೆ. ಮುಳಬಾಗಿಲು ತಾಲೂಕಲ್ಲೂ ಸಹಿತ ತಾಲೂಕು ಆಸ್ಪತ್ರೆಯಲ್ಲೂ ಇದೆ. ಈ ರೀತಿಯಾಗಿ ಆಮೇಲೆ ಕರ್ನಾಟಕ ಸರ್ಕಾರದಿಂದ ಈ ಒಂದು HIV ಬಾಧಿತರಿಗೆ ಸಾಕಷ್ಟು ಸವಲತ್ತುಗಳನ್ನು ಮತ್ತು ಸಾಕಷ್ಟು ಪ್ರೋಗ್ರಾಮ್ಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಮೊದಲನೇದಾಗಿ ಅನ್ನ ಅಂತ್ಯೋದಯ ಕಾರ್ಡ್ ಅಂತ ಒಂದು ಅವರಿಗೆ ಯೋಜನೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಅವರಿಗೆ BPL ಮಟ್ಟಕ್ಕಿಂತನೂ ಕೆಳಗಡೆ ಇನ್ನೂ ಅವರಿಗೆ ಸಾಕಷ್ಟು ಬೆನಿಫಿಟ್ಸ್ ಅವರಿಗೆ ಸಹಾಯವಾಗುವ ಆ ಒಂದು ಯೋಜನೆ ಇದೆ. ಎರಡನೇದಾಗಿ ವಿಶೇಷ ಪಾಲನಾ ಯೋಜನೆ ಅಂತ ಒಂದು ಮಕ್ಕಳಿಗೆ HIV ಇರುವಂತಹ ತಂದೆ ತಾಯಿ ಇರುವಂತಹ ಮಕ್ಕಳಿಗೆ, ಅವರು HIV ಇರ್ಬೋದು, ಮಕ್ಕಳಿಗೆ ಇಲ್ಲದೆ ಇರ್ಬೋದು, ಅವ್ರಿಗೂ ಸಹಿತ ಏನಾಗಿದೆ ಅಂದ್ರೆ ತಿಂಗಳಿಗೆ 1000 ರೂಪಾಯಿಯನ್ನ ಬರುವಂತ ಒಂದು ಕಾಬಾ ಯೋಜನೆಯನ್ನ ಕೊಟ್ಟಿದ್ದೇವೆ. ಅದು ಗೌರ್ಮೆಂಟ್ ಇಂದ ಅದನ್ನು ಕೊಟ್ಟಿದೆ. ಆಮೇಲೆ ಧನಶ್ರೀ ಯೋಜನೆ ಅಂತ ಒಂದಿದೆ. ಆ ಧನಶ್ರೀ ಯೋಜನೆಯಲ್ಲಿ 30,000 ಅವರಿಗೆ ಧನ ಸಹಾಯವನ್ನು ಮಾಡ್ತಾರೆ ಅವರ ಜೀವನವನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ. ಆಮೇಲೆ ದೇವರಾಜ್ ಅರಸ್ ಅಭಿವೃದ್ಧಿ ನಿಗಮದಿಂದನೂ ಸಹಿತ ಅವರಿಗೆ ಧನ ಸಹಾಯ ಇದೆ. ಅದನ್ನು ತಗೊಂಡು ಅವ್ರು ಯಾವುದೇ ಒಂದು ತಮ್ಮ ಒಂದು ಯಾವುದೇ ಕಾರ್ಯಕ್ರಮ ವ್ಯವಹಾರಗಳನ್ನ ಮಾಡಿಕೊಂಡು ಅವರ ಜೀವನ ಮಟ್ಟ ಸುಧಾರಿಸಲಿಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. HIV ಇರುವಂತವರನ್ನ ನಾವು ಒಂದು ಕೆಳಮಟ್ಟದಿಂದ ಎಲ್ಲಾ ಸಮಾಜದಲ್ಲಿ ಅವರೂ ಸಹಿತ ಎಲ್ಲಾ ಕಾಯಿಲೆಯವರು, ಇವಾಗ BP ಇದೆ, ಶುಗರ್ ಇದೆ, ಬೇರೆ ಎಲ್ಲಾ ಕಾಯಿಲೆಗಳೂ ಇದೆ, ವಾಸಿ ಆಗದೆ ಇರುವಂತ ಇನ್ನೂ ಕಾಯಿಲೆಗಳಿದಾವೆ, ಅವ್ರು ಮಾತ್ರ ಎಲ್ಲರೂ ಇರ್ತಾರೆ. HIV ಅಂದ ತಕ್ಷಣ ಅವನನ್ನು ದೂರ ಮಾಡೋದು, ಅವನನ್ನು ನೋಡೋದು, ಹೊರಗಡೆ ಇಡೋದು, ಅವನ HIV ಅಂದ ತಕ್ಷಣ ಅವನನ್ನು ನೋಡುವಂತ ನಮ್ಮ ಮಟ್ಟ ಏನಾಗಿದೆ ಅಂದ್ರೆ ಎಷ್ಟೋ ಸುಧಾರಿಸಿದೆ. ಅದಕ್ಕೋಸ್ಕರನೇ ಸರ್ಕಾರ IEC ಪ್ರೋಗ್ರಾಮ್ಗಳಂತ ಸಾಕಷ್ಟು ಹಾಕೊಂಡಿದೆ. ಬೀದಿ ನಾಟಕಗಳನ್ನು ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಇವಾಗ ಹೈಸ್ಕೂಲಲ್ಲಿ ಅಡೋಲಸೆಂಟ್ ಎಜುಕೇಶನ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೇವೆ. ಮೇನ್ ಸ್ಟ್ರೀಮ್ ಟ್ರೈನಿಂಗ್ಸ್ ಅಂತ ಹೇಳ್ಬಿಟ್ಟು ವಯಸ್ಕರರಿಗೆ main stream training HIV ತಿಳುವಳಿಕೆ ಬಗ್ಗೆ ಕೌನ್ಸಿಲರ್ಸ್ ಆದವರು ಆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ 2030ರ ವೇಳೆಗೆ ನಮ್ಮ ಭಾರತ ಸರ್ಕಾರದ ಏನು ಒಂದು ಕನಸಿದೆ, ಸೊನ್ನೆಗೆ ತನ್ನಿ ಅಂತ. HIV ಹರಡುವಂತ ಸೋಂಕು ಏನು ಹರಡುವಂತಿದೆ ಅದನ್ನ ಸೊನ್ನೆಗೆ ತರೋಣ. 2000 ಇಷ್ಟೆಲ್ಲ ಈ ವಿಶ್ವ ಏಡ್ಸ್ ದಿನದ ಮುಖ್ಯ ಉದ್ದೇಶ ಇದೆಲ್ಲ ಮಾಡ್ತಾ ಇರೋದಂದ್ರೆ 2030ರ ವೇಳೆಗೆ ನಾವು HIVಯನ್ನ ಸೊನ್ನೆಗೆ ತರೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಹೇಳೋದು.